ಚುನಾವಣೆ ಘೋಷಣೆ ಮಾಡಿದ್ಮೇಲೆ ಮೊನ್ನೆ ನಡೆದಂಥ ಸೆಮಿಫೈನಲ್ ಮ್ಯಾಚ್ ಕಾಂಗ್ರೆಸ್ ಸೋತ ಮೇಲೆ ಒಂದು ರೀತಿ ಕಾಂಗ್ರೆಸ್ಸಿನ ನಾಯಕರುಗಳು ಬುದ್ಧಿ ಭ್ರಮಣೆ, ಸೋಲನ್ನ ಒಪ್ಕೊಂಡ ರೀತಿ, ಈಗಲೇ ನಾವು ಸೋತ್ ಬಿಟ್ಟಿದ್ದೀರಿ. ಯಾವುದೇ ಒಬ್ಬ ಮನುಷ್ಯ ಹತಾಶೆಗೆ ಯಾವಾಗ ಮುಟ್ತಾನೆ ಅಂದ್ರೆ ಸೋಲು ಅವನ ಕಣ್ಮುಂದೆ ಬರಕ್ಕೆ, ಕನಸಲ್ಲಿ ಬರಕ್ಕೆ, ಅವನ ಕಣ್ಮುಂದೆ ಬರಕ್ಕೆ ಶುರುವಾದ ತಕ್ಷಣನೇ ಹತಾಶೆ ಆಗೋಗ್ತದೆ. ಹತಾಶೆ ಆದಾಗ ಬುದ್ಧಿ ಸ್ಥಿಮಿತ ಕಳ್ಕೊಳುತ್ತೆ. ನನಗನ್ಸುತ್ತೆ ಬ್ರೈನ್ ಸ್ವಲ್ಪ ಕೆಟ್ಟ ಸ್ಥಿತಿಗೆ ತಲುಪಿದಾಗ, ಹ್ಯಾಮ್ರೇಜ್ ಅಂತ ಅದು, ಆ ಸ್ಥಿತಿಗೆ ತಲುಪಿದಾಗ ಈ ಥರದ್ದೆಲ್ಲ ಹೇಳಿಕೆಗಳು ಬರ್ತಾ ಇದ್ದಾವೆ. ಕಾಂಗ್ರೆಸ್ ಅವ್ರಿಗೆ ಸನ್ಮಾನ್ಯ ಮೋದಿಯವ್ರ ಬಗ್ಗೆ, ಮೋದಿ ಅನ್ನೋ ಒಂದು ಜಾತಿ ಬಗ್ಗೆ ಅವ್ರು ಆಡಿದಂಥ ಪದಕ್ಕೆ ಈಗಾಗಲೇ ಜೈಲಿನ ಕಂಬಿ ಎಣಿಸೋ ರೀತಿ ಆಗಿದೆ. ರಾಹುಲ್ ಗಾಂಧಿ ಅವರಿಗೆ ಕಂಬಿ ಎಣಿಸೋಕೆ ಕೋರ್ಟ್ ಆದೇಶನೂ ಕೂಡ ಕೊಟ್ಟಿದ್ದಾರೆ, ಬೇಲ್ ಮೇಲಿದ್ದಾರೆ. ಇಷ್ಟಾದರೂ ಕೂಡ ಕಾಂಗ್ರೆಸ್ ಅವರು ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನೋ ರೀತಿ ರಾಹುಲ್ ಗಾಂಧಿಯ ರಾವು ಇಡೀ ಕಾಂಗ್ರೆಸ್ಗೆ ಅಂಟ್ಕೊಂಡಂಗೆ ಆಗ್ಬಿಟ್ಟಿದೆ ಈ ರಾಹು ಕೇತುಗಳು ತರ. ಈಗಾಗಲೇ ಬಹಳಷ್ಟು ಹೇಳಿಕೆಗಳು ಕಾಂಗ್ರೆಸ್ ಅವರು ನಿನ್ನೆನೂ ತಾನೇ ಹಿಂದೆ ಚಾಯ್ ವಾಲಾ ಅಂತ ಹೇಳಿದ್ರು. ಆಮೇಲೆ ಚಾಯ್ ವಾಲಾ ಅಂದ ತಕ್ಷಣ ಚಾಯ್ ಪೇ ಚರ್ಚಾ ಪ್ರಾರಂಭ ಆಯಿತು. ಅವಾಗೆ ಬುದ್ಧಿ ಕಲ್ತ್ಕೊಬೇಕಾಯ್ತು. ದೇಶ, ಇಡೀ ದೇಶ ಒಗ್ಗಟ್ಟಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಒಬ್ಬ ಚಾಯ್ವಾಲನು ಕೂಡ ಈ ದೇಶದ ಪ್ರಧಾನಿಯಾಗಿ ಹೋಗ್ಬೋದು ಅಂತ ಬಡವರಿಗೊಂದು ಮೆಸೇಜ್ ಅನ್ನ ಅವತ್ತು ಕೊಟ್ಟಿದೆ. ಅದಾದ್ಮೇಲೆ ಚೌಕಿದಾರ್ ಚೋರ್ ಅಂತ ಹೇಳಿದ್ರು. ನಾವು ಅದನ್ನೇ ಅಸ್ತ್ರ ಮಾಡ್ಕೊಂಡ್ರಿ, ನಾನು ಚೌಕಿದಾರ್ ಅಂತ. ಆಗ್ಲಾದ್ರೂ ಕಾಂಗ್ರೆಸ್ ಅವರು ಬುದ್ಧಿ ಕಲಿಬೇಕಾಯಿತು. ಲಾಲೂ ಪ್ರಸಾದ್ ಯಾದವ್ ಮೋದಿಯವರ ಪರಿವಾರ ಇಲ್ಲ ಅಂತ ಹೇಳಿದ್ರು. ನಾವು ಬಿಜೆಪಿ ಹೇಳಿದ್ರಿ, ಇಡೀ ದೇಶನೇ ನಮ್ಮ ಪರಿವಾರ ಅಂತ ಹೇಳಿದ್ರು. ಮೋದಿ ಕಾ ಪರಿವಾರ್.
ಈಗ ಸುರ ಏನು ತಂಗಡಗಿ, ಶಿವರಾಜ್ ತಂಗಡಗಿ ಅವರು ಕೂಡ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಮೋದಿ ಜೈ ಅನ್ನೋರಿಗೆಲ್ಲ ಕಪ್ಪಾಳ ಕೊಡೀರಿ ಅಂತ ಹೇಳಿದ್ದಾರೆ. ಇದರಿಂದ ಚಿತ್ರದುರ್ಗದಲ್ಲಿ ಒಬ್ಬರು ಮೋದಿ ಅವರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕು ಅಂತಾನು ಹೇಳಿದ್ದಾರೆ. ಈ ರೀತಿ ಸೋಲಿನ ಹತಾಶೆಯಿಂದ ಕಾಂಗ್ರೆಸ್ ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಕ್ಯಾಂಡಿಡೇಟು ಸಿಕ್ಕಿಲ್ಲ. ಎಲ್ಲ ಮಕ್ಕಳನ್ನ, ಮರಿ ಮಕ್ಕಳನ್ನ, ಸೊಸೆಗಳನ್ನ, ಬಾಮೈದರನ್ನ ಎಲ್ಲ ನಿಲ್ಲಿಸಿದ್ದಾರೆ. ಇಡೀ ಕಾಂಗ್ರೆಸ್ ಇವತ್ತು ಈ ಸೋಲಿನ ಭಯದಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಜನರ ಬಾಯಲ್ಲೂ ಕೂಡ ಬರ್ತಾ ಇದೆ. ನಾನು ಈ ತಂಗಡಗಿ ಬಿಜೆಪಿಯಲ್ಲಿದ್ದಾಗ, ಬಿಜೆಪಿಯಲ್ಲಿ ಇದ್ರು ಮೊದಲು ಮಂತ್ರಿಯಾಗಿದ್ರ, ಹಾ ಬಿಜೆಪಿ ಮಂತ್ರಿಯಾಗಿದ್ದಾಗ ಹಾ ಸಕ್ಕರೆ ಸಕ್ಕರೆ ತಿನ್ನಕ್ಕೆ ಬಿಟ್ಟಿದ್ರಿ ಅವಾಗ. ಆಗ ಸೋನಿಯಾ ಗಾಂಧಿ ಅವ್ರಿಗೆ ಹೊಡೀರಿ ಅಂತ ಹೇಳ್ತಾ ಇದ್ರು. ಬಿಜೆಪಿಯಲ್ಲಿದ್ದಾಗ ಸೋನಿಯಾ ಗಾಂಧಿ ಹೊಡೀರಿ, ಈ ಕಾಂಗ್ರೆಸ್ ಇದ್ದಾಗ ಮೋದಿಗೆ ಹೊಡೀರಿ, ನೆಕ್ಸ್ಟ್ ಜನ ತಂಗಡಿಗೆ ಹೊಡೀರಿ ಅಂತ ಹೊಡಿತಾರೆ. ಈಗ ಅವರ ಹೇಳಿಕೆಗಳಿಗೆ ಅವರು ತಿರುಗುಬಾಣ ಆಗುವಂತ ಒಂದು ಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀರಿ. ಸಂಸ್ಕೃತಿ ಸಚಿವರು ಇವರು. Karnataka ದ ಸಂಸ್ಕೃತಿಯನ್ನ ಎತ್ತಿ ಹಿಡಿಬೇಕಾಗಿರುವಂತ ಸುಸಂಸ್ಕೃತ ಸಂಸ್ಕೃತಿ ಸಚಿವರ ಇವರು. Karnataka ಜನ್ ಜನತೆಗೆ ಸಂಸ್ಕೃತಿಯ ಪಾಠ ಹೇಳ್ಕೊಡುವಂಥವ್ರು. ಅಂಥವರ ಬಾಯಲ್ಲಿ ಎಂಥ ಸಂಸ್ಕೃತ ಬರ್ತಾ ಇದೆ ಇವ್ರ ಬಾಯಲ್ಲಿ ಅನ್ನೋದನ್ನ ಜನ ನೋಡ್ತಾ ಇದ್ದಾರೆ. ಇಂಥ ಒಬ್ಬ ಮಂತ್ರಿ ಆ ಖಾತೆಗೆ ಲಾಯಕ ಅನ್ನೋದನ್ನ ಯೋಚನೆ ಮಾಡಬೇಕು. ಕಾಂಗ್ರೆಸ್ಗೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಒಬ್ಬ ಎಜುಕೇಶನ್ ಮಿನಿಸ್ಟರ್ ಅಂದ್ರೆ ಹೇಗಿರ್ಬೇಕು, ಒಬ್ಬ ಸಂಸ್ಕೃತಿ ಸಚಿವ ಅಂದ್ರೆ ಹೇಗಿರ್ಬೇಕು, ಇದೆಲ್ಲ ಜನ ಯೋಚನೆ ಮಾಡ್ತಾರೆ. ಜನ ಯೋಚನೆ ಮಾಡ್ತಾರೆ ಈ ರೀತಿ ಮಂತ್ರಿ ಇಡ್ಬೇಕು ಅಂತೇಳಿ. ಈ ಈ ಸರ್ಕಾರದಲ್ಲೇ ಹಂಗಾಗ್ಬಿಟ್ಟಿದೆ. ಸಂಸ್ಕೃತಿ ಇಲ್ದವರು ಸಂಸ್ಕೃತಿ ಸಚಿವರು, ರಾಜ್ಯಕ್ಕೆ ನೀರು ಕೊಡಕ್ಕೆ ಯೋಗ್ಯತೆ ಇಲ್ದವರು ನೀರಾವರಿ ಸಚಿವರು, ಕೆ ಆರ್ ಎಸ್ ಖಾಲಿ, ಆಲಮಟ್ಟಿ ಖಾಲಿ, ಕಬಿನಿ ಖಾಲಿ, ಎಲ್ಲ ಖಾಲಿ ಖಾಲಿ. ಈ ಖಾಲಿ ಮಾಡುವವರೇ ನೀರಾವರಿ ಆ, ಸಚಿವರಾಗಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.